ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಕೋಲಾರದ ರಾಷ್ಟ್ರೀಯ ಹೆದ್ದಾರಿ ಕೊಂಡರಾಜನಹಳ್ಳಿ ಸಮೀಪ ಸ್ಕೈವಾಕ್ಗೆ ಲಾರಿ ಡಿಕ್ಕಿ, ಒಂದು ಕಾರು ಜಖಮ್ಮಾಗಿದೆ. ಯಾವುದೇ ಪ್ರಾಣಾಪಾಯವಿಲ್ಲ. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸ್ ಠಾಣೆ, ಅಗ್ನಿಶಾಮಕ ದಳ ಕೂಡ ಆಗಮಿಸಿದ್ರು. ಏನೇ ಇರಲಿ, ಎರಡು ಗಂಟೆ ಎರಡರಿಂದ ಮೂರು ಗಂಟೆ ಕೂಡ ಅಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು. ಸ್ಕೈವಾಕ್ ಬಿದ್ದೋಗ್ಬಿಟ್ರೆ ಫುಲ್ ರೋಡೆಲ್ಲ ಕೂಡ ಜಾಮ್ ಆಯಿತು. ಅದನ್ನು ತೆರವುಗೊಳಿಸೋದಕ್ಕೆ ಕನಿಷ್ಠ ಎರಡರಿಂದ ಮೂರು ಗಂಟೆ ಆಯಿತು. ಇಷ್ಟಕ್ಕೂ ಸ್ಕೈವಾಕ್ಗೆ ಡಿಕ್ಕಿ ಹೊಡೆಯೋದಕ್ಕೆ ಕಾರಣ ಎರಡಿದೆ. ಒಂದು, ವೇಗವಾಗಿ ಚಲಿಸತಕ್ಕಂಥದ್ದು. ಎರಡನೇದು, ಕಾರ್ನ ತಪ್ಸಕ್ಕೋಗಿ ಅದಕ್ಕೆ ಡಿಕ್ಕಿ ಹೊಡ್ತಕ್ಕಂಥದ್ದು. ಏನೇ ಇರಲಿ, ಅಲ್ಲಿ ಸ್ಕೈವಾಕ್ ಹಾಕಿದ್ದಾರೆ, ಪಕ್ಕದಲ್ಲಿ ಹಂಪ್ಸ್ ಕೂಡ ಇದೆ. ಇವರೆಲ್ಲ ಎಷ್ಟು ವೇಗದಲ್ಲಿ ಬರ್ತಾ ಇದ್ದಾರೆ, ಅದೊಂದು ಕಡೆ ಇರಲಿ. ಸ್ಕೈವಾಕ್ಗೆ ಫ್ಲೆಕ್ಸು ಬಂಟಿಕ್ಸ್ ಕೂಡ ಹಾಕ್ತಾರೆ. ಫ್ಲೆಕ್ಸ್ ಬಂಟಿಕ್ಸು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸ್ಕೈವಾಕ್ ಇದೆಯಲ್ಲ, ಅದಕ್ಕೆ ತುಂಬಿಸ್ಬಿಟ್ಟಿರ್ತಾರೆ. ಕೆಲವು ಲಾರಿಗಳು ಗೊತ್ತಿರಲ್ಲ, ಸೈಡ್ ಕೂಡ ಹಾಕಿರ್ತಾರೆ, ಮೇಲೆ ಹಾಕಿರ್ತಾರೆ. ನೋಡಿ, ಓಡುವಾಗ ಒಳಗಡೆ ಯಾರು ಹೋಗ್ತಾ ಇದ್ದಾರೆ ಏನು ಅಂತ ಕೂಡ ಗೊತ್ತಾಗಲ್ಲ. ಅದಾದ ನಂತರ ಸೈಡ್ಗೆ ನಿಲ್ಲಿಸ್ಬಿಟ್ಟಿರ್ತಾರೆ. ಲಾರಿ ಒಂದು ಬ್ಯಾನರ್ ಏನಂತ ಹೇಳ್ಬಿಟ್ಟು ಅದು ಅದಕ್ಕೆ ಟಚ್ ಮಾಡಲೂಬಹುದು. ಹಲವಾರು ಕೂಡ ಇದೆ. ಏನೇ ಇರಲಿ, ನಾನು ಬಿ ಬಿ ಎಂ ಪಿ ಆಗಿರ್ಬೋದು ಅಥವಾ ನಗರಸಭೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಇವ್ರಿಗೆ ಮಾನವ ಮರ್ಯಾದೆ ಇದ್ರೆ ಸಾರ್ವಜನಿಕರು ಓಡೋಂಥ ಸ್ಥಳದಲ್ಲಿ, ತೊಂದರೆ ಆಗುವಂಥ ಸ್ಥಳದಲ್ಲಿ ಬಂಟಿಕ್ಸು ಬ್ಯಾನರು ಹಾಕೋದಕ್ಕೆ ಬಿಡಬಾರ್ದು. ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇವರಿಗೆ. ಈ ರಾಷ್ಟ್ರೀಯ ಹೆದ್ದಾರಿಗಳಲ್ಲ, ನಗರ ಇಲ್ಲ, ನಗರದಲ್ಲಿ ಜೋಡಿ ರಸ್ತೆಗಳಲ್ಲಿ ಆ ಸೈಡ್ಗೆ ಈ ಸೈಡ್ಗೆ ಕಂಬಗಳಿಗೆ ಹಂಗೆ ಹಾಕ್ಬಿಟ್ಟಿರ್ತಾರೆ. ಆ ಗಾಳಿಗೆ ಬಂದು ಅಥವಾ ಏನಾದರೂ ಲೂಸ್ ಆಗಿ ಬಿದ್ದೋಗ್ಬಿಟ್ಟು ಓಡ್ತಾ ಇದ್ದಂತಹ ವಾಹನಗಳಿಗೆ ಎಷ್ಟೋ ತೊಂದರೆ ಆಗಿರ್ತಕ್ಕಂಥದ್ದು, ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು, ಅಪಘಾತಗಳಾಗಿದೆ. ನಾನು ಹೇಳೋದಷ್ಟೇ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಲ್ಲ, ನಗರಸಭೆಯಲ್ಲಿ ಕೂಡ ಬಂಟಿಕ್ಸು ಬ್ಯಾನರ್ಸ್ ಕೂಡ ಹಾಕಬಾರ್ದು. ಅದರಿಂದ ತುಂಬಾ ತೊಂದರೆ ಆಗ್ತದೆ. ಇವರಿಗೆಲ್ಲ ಯಾವಾಗ ಬುದ್ಧಿ ಬರುತ್ತೆ? ಈ ರಾಜಕಾರಣಿಗಳು ಏನು ನಾನಾ ರೀತಿಯಲ್ಲಿ ಫ್ಲೆಕ್ಸ್ ಬೋರ್ಡ್ಗಳು ಹಾಕ್ಬಿಟ್ಟಿರ್ತಾರೆ. ನೀವು ಕೆಲಸ ಮಾಡಿ ಆ ಬೋರ್ಡ್ಗಳಲ್ಲಿ ತೋರಿಸಿಪ್ಪ, ನಮಸ್ಕಾರ ಹೊಡೆದು ಹ್ಯಾಪಿ ಬರ್ಡೇಗಳಿಗೆ ಹಾಕ್ಬಿಟ್ಟದಲ್ಲ. ನೀವು ಹಾಕೋ ಫ್ಲೆಕ್ಸ್ ಬೋರ್ಡಿಂದ ಎಷ್ಟು ಜನರಿಗೆ ತೊಂದರೆ ಆಗ್ತದೆ, ಇವೆಲ್ಲ ಕೂಡ ಗಮನ ಇಡಬೇಕು ನಮ್ಮ ಜಿಲ್ಲಾಧಿಕಾರಿಗಳು, ಸ್ಥಳೀಯ ಶಾಸಕರು, ಸಂಸದರು, ಮುಖ್ಯಮಂತ್ರಿಗಳು. ಇವರೆಲ್ಲ ಇವರಿಗೆಲ್ಲ ನಾಚಿಕೆ ಮಾನ ಮರ್ಯಾದಿದ್ರೆ ಅಂಥವನ್ನೆಲ್ಲ ತೆರವುಗೊಳಿಸಬೇಕು. ಜನರಿಗೆ ಸುಗಮ ರೀತಿಯಲ್ಲಿ ಹೋಗುವಂತ ಒಂದು ಮಾರ್ಗವನ್ನು ಮಾಡಬೇಕು.
ಈ ಕಡೆ ಈ ಕಡೆ ಬಾಣ, ಈ ಕಡೆ ಬಾಣ, ಆಮೇಲೆ ಹಿಡೀರಂತೆ. ರಸ ರಸ ಆಮೇಲೆ ಹಿಡ್ಕೊಂಡಿರಂತೆ. ಲೈಟ್ ಬಂದ್ ಕರೋ, ಲೈಟ್ ಬಂದ್ ಕರೋ. ಏ ಅವ್ನು ಬೇಡ ಕಣೋ.
ಕ್ಯಾಲ್ ನೋಡಿ.
ಏ ಬೇಡ ಬೇಡ, ಏನ ಬೇಡ.
ಉರುಳಿ ಉರುಳಿ ಅಂತೆ.